ವಾಮಾಚಾರ ಮಾಟ ಮಂತ್ರ ಆಗಿದೆ ಅಂತ ಬಂದವ್ರಿಗೆ ಯಾವ ರೀತಿ ಕಣ್ಣಿಡ್ದು ಅವ್ರ ಕಷ್ಟಕ್ಕೆ ನೀವು ಒಂದು ದಾರಿ ದೀಪ ಆಗ್ತೀರಿ?
ಹಿಂಗೆ ನಾನು ನೀನು ಯಾವ ರೀತಿ ನ್ಯಾಚುರಲ್ ಮಾತಾಡ್ತಾ ಇರ್ತೀವಲ್ಲ, ಆ ಮಾತಾಡೋ ರೀತಿ ಒಳಗೆ ಏನೈತೆ ಶಬೆ ಕಟ್ಟಾಗ್ತದೆ. ಏನೈತೆ ಹಿಂದೂ ದೇವಾಲಯಗಳನ್ನ ನಮ್ಮ ಹಿಂದೂ ಜನಗಳೇ ನಾಶ ಮಾಡ್ತಾರೆ. ದೃಷ್ಟಿ ಕಟ್ಟು, ಪಂಚೇಂದ್ರಿಯ ಕಟ್ಟು, ಇದೇನೆ ಸರ್ಪ ಕಟ್ಟು, ಮತ್ತೆ ಚೌಡಿ ಕಟ್ಟು, ಅಷ್ಟಮಂಡಲ ಕಟ್ಟು.
ಈ ಭೂಮಂಡಲವೇ ಭಗವಂತನ ಸೃಷ್ಟಿ. ಕಾಣದ ಕೈಗಳ ಅಗೋಚರ ಶಕ್ತಿಗಳನ್ನ ನಾವು ಪ್ರತಿನಿತ್ಯದ ಜೀವನದಲ್ಲಿ ಹಲವಾರು ಕಡೆಯಲ್ಲಿ ನಮ್ಮ ಜೀವನದಲ್ಲೂ ಕೂಡ ಅನುಭವಿಸಿರುತ್ತೇವೆ. ಅಗೋಚರ ಶಕ್ತಿಗಳು ಒಳ್ಳೆಯದೂ ಆಗಿರಬಹುದು, ಕೆಡುಕೂ ಆಗಿರಬಹುದು. ಕೆಟ್ಟದ್ದನ್ನ ಸುಮ್ಮನಿರಿಸಲೆಂದೇ ಭಗವಂತನು ನಾನಾ ಅವತಾರದಲ್ಲಿ ನಾನಾ ಕ್ಷೇತ್ರಗಳಲ್ಲಿ ನೆಲೆ ನಿಂತಿರುತ್ತಾನೆ. ಇಂದು ನಾನು ನಿಮಗೆ ಕ್ಷೇತ್ರ ಮಹಿಮೆ ಕಾರ್ಯಕ್ರಮದ ಮುಖಾಂತರ ಪರಿಚಯಿಸುತ್ತಿರುವಂಥ ಪುಣ್ಯಕ್ಷೇತ್ರ ಯಾವುದೆಂದರೆ ಶ್ರೀ ಹಟ್ಟಿ ಲಕ್ಕಮ್ಮನವರ ಪುಣ್ಯಕ್ಷೇತ್ರ. ಇದು ಸಾಕ್ಷಾತ್ ತಾಯಿ ಮಹಾಲಕ್ಷ್ಮಿ ಅಮ್ಮನವರು ನೆಲೆಸಿರುವಂತಹ ಪುಣ್ಯಭೂಮಿಯಾಗಿದೆ. ಅದೆಂಥದೇ ಕಷ್ಟವಿದ್ದರೂ ಕೂಡ ಒಮ್ಮೆ ಕ್ಷೇತ್ರಕ್ಕೆ ಭೇಟಿ ನೀಡಿದರೆ ಸಾಕು, ನಿಮ್ಮ ಕಷ್ಟಗಳೆಲ್ಲ ಮಂಜಿನಂತೆ ಕರಗಿ ಹೋಗುತ್ತದೆ. ಈ ಕ್ಷೇತ್ರದ ಧರ್ಮಾಧಿಕಾರಿಗಳಾಗಿರುವಂತಹ ಗೋವಿಂದರಾಜ್ ಗುರುಗಳ ಬಗ್ಗೆ ಹೇಳುವುದಾದರೆ, ಸ್ವತಃ ಅಮ್ಮನವರಿಗೆ ಅವರ ಆರಾಧನೆಗಾಗಿ ಇವರನ್ನು ಆಯ್ಕೆ ಮಾಡಿಕೊಂಡಿದ್ದಾರೆ ಎಂದರೆ ತಪ್ಪಾಗಲಾರದು. ಬಂದಂತಹ ಭಕ್ತರ ಕಷ್ಟಗಳಿಗೆ ಮೂಲವನ್ನ ಹುಡುಕಿ ಬುಡದಿಂದಲೇ ಆ ಸಮಸ್ಯೆಗಳನ್ನ ಕಿತ್ತು ಹಾಕಿ ಅವರು ತಮ್ಮ ಉಜ್ವಲ ಭವಿಷ್ಯವನ್ನ ಕಟ್ಟಿಕೊಳ್ಳಲು ದಾರಿ ದೀಪವನ್ನ ತೋರುತ್ತಾ ಬರುತ್ತಿದ್ದಾರೆ. ಇಂದಿನ ಸಂಚಿಕೆಯಲ್ಲಿ ನಿಮಗೆ ನಾನು ತಿಳಿಸಲು ಹೊರಟಿರುವಂತಹ ವಿಷಯವೇನೆಂದರೆ, ಯಾರಿಗೆ ಕೆಡುಕಾದರೂ ಕೂಡ ತಡೆಯನ್ನ ಓಡಿಸುವುದರ ಮುಖಾಂತರ ಆ ಕೆಡುಕನ್ನ ತೆಗೆಯಬಹುದು ಎಂಬುದು ವಾಡಿಕೆಯಾಗಿದೆ. ಹೀಗಿರುವಾಗ ಗೋವಿಂದರಾಜ ಗುರುಗಳ ಬಳಿಯೇ ಕಟ್ಟು ಒಡೆಯುವುದು ಎಂದರೇನು, ಅದರಲ್ಲಿ ಎಷ್ಟು ವಿಧವಿದೆ ಎಂಬುದನ್ನ ತಿಳಿಯೋಣ ಬನ್ನಿ.
ವೀಕ್ಷಕರೇ, ನಾನು ಆಗ್ಲಿಂದ ಹೇಳಿದ್ನಲ್ಲ, ಈ ಪುಣ್ಯಕ್ಷೇತ್ರದ ಧರ್ಮಾಧಿಕಾರಿಗಳಾಗಿರುವಂತಹ ಶ್ರೀ ಗೋವಿಂದರಾಜ್ ಗುರುಗಳು ಇವರೇನೆ. ಇವ್ರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇವತ್ತು ನಾನ್ ನಿಮ್ಗೆ ಮತ್ತಷ್ಟು ಮಾಹಿತಿಗಳನ್ನ ಕೊಡ್ತೀನಿ. ನಮಸ್ತೆ ಗುರುಗಳೇ.
ನಮಸ್ತೆ ನಮಸ್ತೆ ವೀಕ್ಷಕರೇ.
ಆ ಗುರುಗಳೇ, ಈಗಿನ ಕಾಲದಲ್ಲಿ ಯಾವ ರೀತಿ ಅಂದ್ರೆ, ಮೊದ್ಲಾಗಿದ್ರೆ ಎಲ್ಲರೂ ಬೈತಿದ್ರು ನಮ್ ಹಿರಿಕರು, ಏನು ದೇವ್ರನ್ನ ನಂಬಲ್ಲ ಮಾಡಲ್ಲ ನೀವು ಅಂತ ಬೈತಿದ್ರು. ಇವಾಗ ನಮ್ ಜನಗಳು ದೇವ್ರನ್ನ ನಂಬೋದ್ರ ಜೊತೆಗೆ ಒಂದು ಪ್ರತಿ ಒಂದು ಆರೋಗ್ಯ ಸಮಸ್ಯೆ ಏನೇ ಇದ್ರೂನು ಕೂಡ ಪ್ರತಿ ಒಂದಕ್ಕೂ ಮಾಟ ಮಂತ್ರ ಅನ್ನೋದನ್ನ ತಲೆಯಲ್ಲಿ ಕೂರಿಸ್ಕೊಂಡ್ಬಿಟ್ಟಿದ್ದಾರೆ. ಈಗ ಮಾಟ ಮಂತ್ರ ಇರೋದು ನಿಜಾನೇ, ಕೆಲವೊಬ್ಬೊಬ್ರಿಗೆ ಆರೋಗ್ಯ ಬಾಧೆ ಇರೋದು ನಿಜಾನೇ. ಅದನ್ನ ಯಾವ ರೀತಿ ಕಂಡಿಡ್ಕೊಂಡು ಸರಿಪಡಿಸ್ಕೋಬಹುದು ಗುರುಗಳೇ?
ನಮಸ್ತೆ ವೀಕ್ಷಕರೇ, ಇದ್ರಲ್ಲಿ ಮಾಟ ಮಂತ್ರ ಇಲ್ಲ ಅಂತ ಹೇಳ್ತಾರೆ ಜನ.
ಆ ಕೆಲವೊಂದಷ್ಟು ಜನ ಅದೇ ಹೇಳ್ತಾರೆ, ಕೆಲವೊಂದಷ್ಟು ಜನ ಎಲ್ಲಕ್ಕೂ ಮಾಟ ಮಂತ್ರ ಅಂತಾರೆ.
ಅದ್ರಲ್ಲಿ ಇದ್ರಲ್ಲಿ ನಾವು ಯಾರನ್ನು ನಂಬ್ಸಕ್ಕೂ ಆಗಲ್ಲ.
ಹೌದು.
ಇದ್ರಲ್ಲಿ ಏನೈತೆ ಸಮಸ್ಯೆಗಳು ಯಾವ ರೀತಿ ಏನತಕ್ಕಂಥ ಅನುಭವಿಸ್ತಾ ಇರೋದ್ರ ಮೇಲೆ ನಾವು ಗುರುತಿಸ್ತೀವಿ ಅಷ್ಟೇ. ಒಂದು ವಾಮ ಮಾರ್ಗದ ಪ್ರಯೋಗ ಆಗಿರುತ್ತೆ ಅಂತ ನಾವೇನೈತೆ ಒಂದು ವಿಚಾರಣೆ ತಗೊಂತೀವಿ.
ಹ್ಮ್
ಈಗ ಒಂದು ಯಾವಾಗ ಇದನ್ನ ದುಷ್ಟಶಕ್ತಿಗಳು ತನ್ನಲ್ಲಿ ತಾನೇನೈತೆ ದಾಯಾದಿಗಳು ಸೃಷ್ಟಿ ಆಗ್ತಾರೆ, ಭೂಮಿ ವಿಚಾರಕ್ಕಾಗೇನೆ ಕಿತ್ತಾಡ್ತಾ ಇರ್ತಾರೆ.
ಖಂಡಿತ ಗುರುಗಳೇ.
ಆ ಭೂಮಿ ವಿಚಾರಕ್ಕೆ ಏನೈತೆ ಕಾನೂನು ರೀತಿ ಒಳಗೆ ಯಾವುದೇ ರೀತಿ ನ್ಯಾಯ ಸಿಕ್ಕಲ್ಲ ಅವ್ರಿಗೆ. ಆ ಕಾನೂನು ರೀತಿ ಒಳಗೆ ನ್ಯಾಯ ಸಿಗ್ದಿಲ್ದಂತ ಕಾಲದಲ್ಲಿ ಈ ವಾಮ ಮಾರ್ಗ ಪ್ರಯೋಗನ ಶಾರ್ಟ್ ಕಟ್ ರೂಟ್ ಇಟ್ಕೊಂತಾರೆ
ಅದೇ ಹುಟ್ಟಾ ಅಣ್ಣ ತಮ್ಮಂದ್ರು ಬೆಳೀತಾ ದಾಯಾದಿಗಳು ಅನ್ನಂಗ ಆಗ್ಬಿಡುತ್ತೆ.
ದಾಯಾದಿಗಳು ಅಂತಾರನ. ಇದ್ರಲ್ಲಿ ಏನಾಗುತ್ತೆ, ಏನಾದ್ರೂ ಆಗ್ಲಿ ಅವನ್ ಕುಟುಂಬ ಮುಂದೆ ಬರಬಾರ್ದು, ಅವ್ರ ಕುಟುಂಬ ಮುಂದೆ ಬರಬಾರ್ದು, ಅವ್ರು ಏನೇ ಆಗ್ಲಿ ನನ್ನ ಮಕ್ಳಿಗಿನ್ನ ಮೇಲೆ ಬರಬಾರ್ದು, ಇದ್ರಲ್ಲಿ ಯಾವುದೇ ಉನ್ನತ ಮಟ್ಟ ಬೆಳೆಯಕ್ ಬಿಡಲ್ಲ, ಬೆಳೆಯಕ್ ಬಿಡಲ್ಲ ವೀಕ್ಷಕರೇ.
ಹೌದು. ಹ್ಮ್ ಹೌದು.
ಯಾಕೆ ಅಂತ ಕೇಳಿದ್ರೆ ಆದ್ರೆ ಕಾಣದ ಕೈಗಳು ನಮ್ಗೇನೈತೆ ಇನ್ನೇ ಆಗುತ್ತೆ. ಮಾಟ ಮಂತ್ರ ಅನ್ನತಕ್ಕದ್ದು ವಾಮಾಚಾರ ಎಲ್ಲೂ ತಂದು ಮನೆ ಹತ್ರ ಎಲ್ಲೂ ಊತಿಡಲ್ಲ. ಇದನ್ನ ಯಾವ ರೀತಿ ಯಾಕೆ ಊತಿಡಲ್ಲ, ನಾವು ಅಲ್ಲಿ ಕೀಳ್ಸಿದೀವಿ ಇಲ್ಲಿ ಕೀಳ್ಸಿದೀವಿ, ಅವೆಲ್ಲ ಫೇಕ್. ಅದ್ರಲ್ಲಿ
ಅಂದ್ರೆ ಇವಾಗ ಮನೆ ಹತ್ರ ಊಟ ಹಾಕಿರೋದು ಅನ್ನೋದೆಲ್ಲ ಹೇಗೆ ಗುರುಗಳು?
ಊತಿರ್ತಾರೆ. ಅದು ಏನೈತೆ ಕೆಲವ್ರಿಗೆ ಏನೈತೆ ಲಕ್ಷದಲ್ಲಿ ಒಬ್ರಿಗೆ ಆಗುತ್ತೆ ಅದು.
ಅಂದ್ರೆ ಇವಾಗ ಮಾಟ ಮಂತ್ರ ಮಾಡಿಸ್ತಿದ್ದಂಗೆ ಇವಾಗ ಒಬ್ರು ನಮಗ್ ಮಾಡಿಸ್ತಾರೆ ಅಂದ್ರೆ ಅದು ನಮಗ್ ಸಡನ್ ಆಗಿ ತಾಗಲ್ಲ.
ಅದು ಟೈಮ್ ನೋಡುತ್ತೆ.
ಟೈಮ್.
ನಾವೀಗ ಏನೈತೆ ಒಂದು ಒಳ್ಳೆ ಕಾರ್ಯ ಮಾಡ್ಬೇಕಾದಾಗ ನಾವೇನೈತೆ ತಿಥಿ ನಕ್ಷತ್ರ ಎಲ್ಲ ನೋಡ್ತೀವಿ, ದಿನ ಭವಿಷ್ಯ ಎಲ್ಲ.
ಹ್ಮ್ ಹ್ಮ್ ಹೌದು.
ಅವರು ಏನೈತೆ ಈ ವಾಮ ಮಾರ್ಗ ಮಾಡ್ಬೇಕಾದಾಗ ಅವನು ನಕ್ಷತ್ರದೊಳಗೇನೈತೋ ಅವನು ಟೈಮು, ಅವನು ರಾಹು ಶುಕ್ರ ಗುರು ಶನಿ ಈ ಮೂರು ಯಾವ ಸ್ಥಾನದಲ್ಲಿ ಅವನೇ ಅಂತ ನೋಡ್ತಾರೆ.
ಅಂದ್ರೆ ಈಗ ಮಾಟ ಮಂತ್ರ ಮಾಡ್ಸಿರೋ ವ್ಯಕ್ತಿಗೆ ಹಾ ಹ್ಮ್
ಮಾಡ್ಸೋ ವ್ಯಕ್ತಿಗೆ ನಾವೇನು ಮಾಡಿಸ್ತಾ ಇದ್ದೀವಲ್ಲ, ನಿನ್ನ ಮೇಲೆ ಒಂದು ಪ್ರಯೋಗ ಮಾಡ್ಬೇಕಾದಾಗ ನಿನ್ನ ನಕ್ಷತ್ರದೊಳಗೆ ನಿನ್ನ ರಾಶಿ ಒಳಗೆ ಇವತ್ತು ಯಾವುದು ಇದೆ, ಶುಕ್ರ ಯಾವ ಸ್ಥಾನದಾಗವನೇ, ಇದ್ರಲ್ಲಿ ಏನಾಯ್ತೋ ಶನಿ ಯಾವ ಸ್ಥಾನದಾಗವನೇ, ಗುರು ಯಾವ ಸ್ಥಾನದಾಗ, ಗುರು ಶುಕ್ರ ಶನಿ ಈ ಮೂರು ನೀಚ ಸ್ಥಾನಕ್ಕೆ ಹೋದಾಗ ಇವ್ರಿಗೆ ಮಾಟ ವಾಮೋಪಚಾರ ಮಾಟ ಮಂತ್ರ ಮಾಡ್ಸೋದ್ ಬೇಡ, ಅದಕ್ಕಿಂತ ಏಳು ಹೆಚ್ಚಿಗೆ ಆಗುತ್ತೆ.
ಹ್ಮ್ ಹ್ಮ್ ಅಂದ್ರೆ ನಮ್ ಟೈಮ್ ಕೆಡಕಾದಾಗ ಅದು ಕನೆಕ್ಟ್ ಆಗುತ್ತೆ.
ಇವತ್ತು ಯಾಕೆ ರಾಜಕೀಯದಲ್ಲಿ ಆಗಲ್ಲ? ರಾಜಕೀಯದಾಗ ಏನೈತೆ ಎಲ್ಲಾರು ಏನೈತೆ ಗೆಲ್ಲ ಕುದುರೆ ಮೇಲೆ ನಿಖಿಲ್ ಕುಮಾರಸ್ವಾಮಿ ಕಟ್ಟಿದ್ರು.
ಹೌದೌದು.
ಎಲ್ಲಾರು ಏನೈತೆ ಒಂದು ಬಸವ ತೋರಿಸ್ತು, ಎಲ್ಲಾ ದೇವಸ್ಥಾನಗಳಲ್ಲೂ ಹೇಳಿದ್ರು ಕುಮಾರಸ್ವಾಮಿ ಗೆಲ್ತಾನೆ ಗೆಲ್ತಾನೆ ಅಂತ. ಇದ್ರಲ್ಲಿ ಏನೈತೆ ಯೋಗೇಶ್ವರ್ ಗೆಲ್ತಾನೆ ಅಂತ ಇದೊಂದೇ ಸ್ಥಾನ ಹೇಳಿದ್ದು.
ಹ್ಮ್ ಹೌದು ಹೌದು.
ಆ ಇದೊಂದು ಸ್ಥಾನದೊಳಗೆ ಏನೈತೆ ಪಿ ವಿ ಯೋಗೇಶ್ವರ ಗೆಲ್ಸೋದು ಅಂತ ಹೇಳಿ ತಮ್ಮ ಇಲ್ಲಿ ಹದಿನೈದು ದಿನ ಮುಂಚಿತವಾಗಿ ಅಂತದೇನೈತೆ ಸತ್ಯಾಂಶ ಅನ್ನತಕ್ಕದ್ದು ಕೊಡ್ಬೇಕು ಜನಕ್ಕೆ, ಒಳ್ಳೆ ಕ್ಲಾರಿಟಿ ಕೊಡ್ಬೇಕು.
ಹ್ಮ್
ಇವತ್ತೇನೈತೆ ಹಿಂದೂ ದೇವಾಲಯಗಳನ್ನ ನಮ್ ಹಿಂದೂ ಜನಗಳೇ ನಾಶ ಮಾಡ್ತಾರೆ.
ಹೌದು ಗುರುಗಳೇ, ಇವಾಗ ನಾವು ನೋಡ್ತಿರೋ ಹಾಗೆ ಹೇಗೆ ಅಂತ ಅಂದ್ರೆ ಎಲ್ಲಾ ಕಡೆಯಲ್ಲೂ ಕೂಡ ನಾವು ಈಗ ಒಂದ್ ಮೂರ್ ಧರ್ಮಗಳಿತ್ತು, ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಅಂತ ಈ ತರ ಮೂರ್ ಧರ್ಮ ಇತ್ತು. ಇವಾಗ ನಮ್ ಹಿಂದೂಲಿ ಹೆಂಗಾಗ್ಬಿಟ್ಟಿದೆ ಅಂದ್ರೆ ನಮ್ ಸನಾತನ ಧರ್ಮನ ಕೆಲವೊಂದಷ್ಟು ಜನ ಉಳಿಸ್ಬೇಕು, ಕೆಲವೊಂದಷ್ಟು ಜನ ತೊಳಿಬೇಕು ಅಂತ ಅಲ್ಲೇ ಎರಡು ಪಕ್ಷಗಳಾದಂಗ ಆಗ್ಬಿಟ್ಟಿದೆ. ಇವಾಗ ರಾಜಕೀಯಕ್ ನಾವ್ ಹೋಗೋದೇ ಬೇಡ, ನಮ್ ಜನಸಾಮಾನ್ಯರಲ್ಲೇ ಪಕ್ಷಾಂತರ ಆಗ್ಬಿಟ್ಟಿದೆ ಗುರುಗಳ.
ಜನಸಾಮಾನ್ಯರೇ ಪಕ್ಷಾಂತರ ಅಲ್ಲಪ್ಪ. ಈಗ ನಿನ್ಗೇನು ಗೊತ್ತಿರಲ್ಲ.
ಹ್ಮ್
ಈಗ ನಾನೊಂದು ಧರ್ಮಾಧಿಕಾರಿ ಸ್ಥಾನದೊಳಗೆ ಬರ್ತೀವಿ. ಧರ್ಮಾಧಿಕಾರ ಸ್ಥಾನ ಒಂದು ಗುರುಸ್ಥಾನ ನಾವಿಲ್ಲಿ ಸ್ವೀಕರಿಸ್ಬೇಕಾದಾಗ ನಮ್ಗೆ ಒಂದು ನಿಯಮಗಳು ಇರ್ತವೆ ನಮ್ಮ ತಲೆ ಮೇಲೆ.
ಹ್ಮ್
ಈಗ ಏನಾಯ್ತ, ಈ ಪೂ ಎಲ್ಲಾ ಕಡೆಯಿಂದಲೂ ಬರೋದ ನನ್ನ ಕ್ಷೇತ್ರಕ್ಕೆ ಏನ್ ಬರುತ್ತೆ ಕೆಟ್ಟ ಹೆಸರುಗಳನ್ನ ಎಲ್ಲಾ ದಿಕ್ಕಿನೊಳಗೆ ನಾವ್ ಯೋಚನೆ ಮಾಡ್ತಾ ಇರ್ತೀವಿ. ನಾನು ಗುರುಸ್ಥಾನದಾಗಿದ್ದಾಗ ಆದಾಗ ನನ್ನ ಈ ಆಡಳಿತ ಮಂಡಳಿ ಏನಿರುತ್ತೋ ಒಂದು ಏನೈತೆ ಕಿಂಚಿತ್ತು ಏನೈತೆ ಎಲ್ಲೂ ತಪ್ಪು ಭಾವನೆ ನಡೆದಂಗೆ ನಾವು ಗಮನಿಸ್ತಾ ಏನೈತೆ ನಾವು ಹುಡುಗರುಗಳಿಂದ ಒಂದು ಎಲ್ಲಾ ಪೂಜೆ ಪುನಸ್ಕಾರಗಳು ಎಲ್ಲಾ ಟೈಮಲ್ಲಿ ಆದ್ಮೇಲೆ ಸಾಯಂಕಾಲ ಒಂದು ವಿಸಿಟ್ ಮಾಡ್ತೀವಿ.
ಹ್ಮ್ ಹ್ಮ್
ಸಾಯಂಕಾಲ ಏನೈತೆ ಒಂದು ಮೀಟಿಂಗ್ ತರ.
ಹ್ಮ್ ಹ್ಮ್
ಈಗ ಏನೈತೆ ಒಂದು ಎಮ್ ಎಲ್ ಎಗಳು ಏನೈತೆ ಎಲ್ಲಾ ಕೆಲಸ ಕಾರ್ಯಗಳನ್ನೆಲ್ಲ ಮುಗಿಸಿದ್ಮೇಲೆ ಟೆಂಡರ್ಗಳಾದ್ಮೇಲೆ ಯಾವ ರೀತಿ ಒಂದು ಮೀಟಿಂಗ್ ಮಾಡ್ಕೊಂತಾರಲ್ಲ, ಇಲ್ಲಿ ನಾವು ಒಂದು ಸಿಬ್ಬಂದಿ ಒಳಗೆ ನಾವು ಮೀಟಿಂಗ್ ಮಾಡ್ತೀವಿ. ಆ ಮೀಟಿಂಗ್ ಒಳಗೆ ಏನಾಗುತ್ತೆ, ಯಾರಿಗೆ ಯಾವ ಸಮಸ್ಯೆ, ಯಾರನ್ನ ಭಕ್ತರುಗಳನ್ನ ಯಾವ ರೀತಿ ಇಲ್ಲಿ ನಾವು ಸತ್ಕರಿಸ್ಬೇಕು, ಯಾವ ರೀತಿ ಅವ್ರ ಕಷ್ಟಗಳನ್ನ ಉಪಚರಿಸ್ಬೇಕು, ಯಾವ ರೀತಿ ಅವ್ರ ಕಷ್ಟ ಬಗೆಹರಿಸ್ಕೊಂಡು ನಾವು ಆಚೆಗೆ ಹೋಗ್ತೀವೋ, ಇದನ್ನ ಒಬ್ರು ಭಕ್ತರುಗಳಿಗೆ ನೋವು ಕೊಡ್ದಂಗೆ ನಾವು ಆಚೆ ಕಳ್ತೀವಿ.
ಹ್ಮ್ ಗುರುಗಳೇ, ಇವಾಗ ಈ ವಾಮಾಚಾರನ ತಡೆಗಟ್ಬೇಕು ಅಂತ ಅಂದ್ರೆ ಒಂದು ಕ್ಷೇತ್ರಕ್ಕೆ ಬಂದು ತಡೆ ಒಡಿಸ್ಬೇಕು, ಅದೆಲ್ಲ ಹೌದು.
ಹ್ಮ್
ಅದ್ರ ಜೊತೆನೆ ಮನೆಯಲ್ಲೇ ನಾವು ಕೆಲವೊಂದಷ್ಟು ಕಣ್ಣುಗಳು, ಕೆಟ್ಟ ಕಣ್ಗಳನ್ನ ನಾವು ಆ ಕಣ್ಣಿಂದ ನಾವು ಸುರಕ್ಷತೆನ ಪಡ್ಕೋಬಹುದಾ?
ನೋಡಪ್ಪ, ಸಿಂ ಏನೈತೆ ಒಂದು ಸಿಂಪಲ್ ಆಗಾದ್ರೆ ನಾವು ಮಾಡ್ಕೋಬಹುದು. ಇದನ್ನ ಜೀ ದೇಹದೊಳಗೆ ವಿಷ ಅನ್ನತಕ್ಕದ್ದು ಸ್ಟಾರ್ಟಿಂಗ್ ಬಾಯಿ ಒಳಗೆ ಹೋದಾಗ ಬಾಯಿ ಒಳಗೆ ಏನಾಯ್ತದೆ ಇಮಿಡಿಯೇಟ್ಲಿ ಏನೈತೆ ನಾವೇ ಏನಾದ್ರು ಉಪ್ಪು ನೀರ್ನ ಇಲ್ಲ ಒಂದು ಸೋಪಿಂದು ಶಾಂಪೂನ ಕುಡಿದ್ಬಿಟ್ಟು ವಾಮಿಟ್ ಮಾಡ್ಬಿಡ್ಬೋದು. ಜಾಸ್ತಿ ಏನೈತೆ ನರ ನರಗಳಲ್ಲಿ ಹೋದಾಗ ವಿಷನ ಆಸ್ಪತ್ರೆನೇ ಭೇಟಿ ಮಾಡ್ಬೇಕು.
ಆಸ್ಪತ್ರೆನೇ ಬೇಕು.
ಯಾಕೆಂದ್ರೆ ನರ ನರದಿಂದನ ಆಸ್ಪತ್ರೆ ಒಳಗಿಂದ ಏನೈತೆ ಆ ಪಾಯ್ಸನ್ ನಿಂದ ಈಚೆಗೆ ತರಬೇಕು.
ಹ್ಮ್
ಅವಾಗ ಸಾವಿನ ದರದಿಂದ ಆಚೆಗೆ ಬರ್ತಾನೆ. ಈ ವಾಮಾಚಾರ ಅನ್ನತಕ್ಕದ್ದಾಗ್ಲಿ ಕೆಟ್ಟ ದೃಷ್ಟಿಶಕ್ತಿ ಅನ್ನೋದು ದೇಹದೊಳಗೆ ನರಗ ನರಗಳಲ್ಲಿ ದೇಹ ಆವರಿಸ್ಕೊಂಡಾಗ ದೇವಸ್ಥಾನಗಳಾಗಿರ್ಬೋದು, ಇಲ್ಲ ಏನೈತೆ ಎಲ್ಲಾದ್ರು ತಿಳಿದ್ರ ಅಂತಾನೆ ಒಂದು ಗುರುಸ್ಥಾನ ಆಗಿರ್ಬೋದು.
ವಿಷ ಸೇರ್ದಂಗ. ಹ್ಮ್ ಹ್ಮ್
ಯಾಕೆ ಅಂದಾಗ ಮನ್ಸನ್ನ ಯಾವ ರೀತಿ ನಾವು ಸ್ಕ್ಯಾನ್ ಮಾಡ್ತೀವೋ ದೇವರು ಅದೇ ತರ ಒಂದು ಸ್ಕ್ಯಾನ್ ಮಾಡಿ ಅವ್ನ ಬಾಡಿ ಒಳಗೆ ಏನೈತೆ ಅದನ್ನ ಕಾಯಿಲೆ ಸೃಷ್ಟಿಸ್ತದೆ.
ಇಲ್ಲಿ ಯಾವ ಯಾವ ರೀತಿ ತಡೆ ಹೊಡಿತೀರಾ ಗುರುಗಳೇ? ಈಗ ವಾಮಾಚಾರ ಮಾಟ ಮಂತ್ರ ಆಗಿದೆ ಅಂತ ಬಂದವ್ರಿಗೆ ಯಾವ ರೀತಿ ಕಣ್ಣಿಡ್ದು ಅವ್ರ ಕಷ್ಟಕ್ಕೆ ನೀವು ಒಂದು ದಾರಿ ದೀಪ ಆಗ್ತೀರಾ?
ಹ್ಮ್
ಯಾಕಂದ್ರೆ ನಾವ್ ಎಷ್ಟೊಂದ್ ಜನ ಮಾತಾಡಿಸಿದಾಗ ಇಲ್ಲಿ ಆಲ್ಮೋಸ್ಟ್ ಎಲ್ಲ ಜನ ಬರದೆ ನಾವು ಕಟ್ ತಗ್ಸಕ್ ಬರ್ತಿದೀವಮ್ಮ, ಎರಡನೇ ಸತಿ ಬರ್ತಿದಂಗೆ ನಮ್ಗೆ ಈ ತರ ಪ್ರಾಬ್ಲಮ್ ಸಾಲ್ವ್ ಆಯ್ತು ಅಂತೆಲ್ಲ ಹೇಳ್ತಾರೆ. ಯಾವ ರೀತಿ ಕಟ್ ತೆಗಿತೀರಾ ಹೇಗೆ ಗುರುಗಳೇ?
ಇದ್ರಲ್ಲಿ ಒಂದು ವಾಮ ಮಾರ್ಗಕ್ಕೆ ಒಬ್ಬ ವ್ಯಕ್ತಿ ಏನೇನು ತಾಣ್ತಾನೋ ಅದನ್ನ ನಾವೇನೈತೆ ಇಲ್ಲಿ ಅಮ್ಮ ಗುರುತಿಸಿ ಅಮ್ಮ ನುಡಿ ಕೊಡ್ತಾರೆ. ಆ ನುಡಿ ಮುಖಾನ ಏನಾಯ್ತೋ ನಾನು ಒಂದೊಂದು ಒಂದೊಂದು ನಾನು ಏನೈತೋ ಸಬ್ಜೆಕ್ಟ್ ಅವ್ರು ಯಾವ ರೀತಿ ಅನ್ನತಕ್ಕಂಥ ನಾವು ನೋಡ್ಕೊಂತೀವಿ.
ಹ್ಮ್
ವಿಶ್ಲೇಷಣೆ ಅವನು ಇದಿದೆ ಇಂಥದ್ದು ಇಂತಿಂತ ಐಟಮ್ ಹಾಕಿ ತಾಂಡಿರ್ತಾನೆ. ಆ ಐಟಮ್ನೊಳಗೆ ಏನೈತೆ ನಾವಿಲ್ಲಿ ನಾಲ್ಕು ದಿಕ್ಕಿನೊಳಗೆ ಕಟ್ಟಾಕ್ಯಂತೀವಿ.
ಹ್ಮ್ ಹ್ಮ್
ದೃಷ್ಟಿ ಕಟ್ಟು, ಪಂಚೇಂದ್ರಿಯ ಕಟ್ಟು, ಇದೇನೆ ಸರ್ಪ ಕಟ್ಟು, ಮತ್ತೆ ಚೌಡಿ ಕಟ್ಟು, ಅಷ್ಟಮಂಡಲ ಕಟ್ಟು, ಇವೆಲ್ಲ ಪ್ರತಿ ಒಂದೊಂದು ಏನೈತೋ ಗರುಡ ಕಟ್ಟು, ಮತ್ತೇನೈತೆ ಜಲ ಕಟ್ಟು, ಜಲ ದಿಗ್ಬಂಧನ ಕಟ್ಟು, ಮತ್ತೆ ಕ್ಷೇತ್ರ ಕಟ್ಟು, ಮತ್ತೇನೈತೆ ಊರ್ ಗ್ರಾಮ ಕಟ್ಟು. ಕಟ್ಟುಗಳು ಅಂತಂದ್ರೆ ಈ ಗ್ರಾಮ ಕಟ್ತಾರೆ ಫಸ್ಟ್.
ಹ್ಮ್
ದೇವಸ್ಥಾನನ ಏನೈತೆ ದೇವ್ರ ಶಕ್ತಿಗಳು ಎಷ್ಟೇ ನೀನು ಹಿಂಗೆ ನಾನು ನೀನು ಯಾವ ರೀತಿ ನ್ಯಾಚುರಲ್ ಮಾತಾಡ್ತಾ ಇರ್ತೀವಲ್ಲ, ಆ ಮಾತಾಡೋ ರೀತಿ ಒಳಗೆ ಏನೈತೆ ಸಭೆ ಕಟ್ಟು ಹಾಕ್ತಾರೆ. ಸಭೆ ಕಟ್ಟು, ರಾಜಕೀಯ ಕಟ್ಟು, ರಾಜಕಾರಣಿ ಕಟ್ಟು, ಏನೈತೆ ಎಲ್ಲ ಕಟ್ಟುಗಳು ಇರ್ತಾವಮ್ಮ. ಇದ್ರಲ್ಲಿ ಏನೈತೆ ಜಲ ಕಟ್ಟು, ಗ್ರಾಮ ಕಟ್ಟು, ಇದೇನೈತೆ ದೇವ್ರ ಕಟ್ಟು, ದಿಗ್ಬಂಧನ ಕಟ್ಟು, ಈ ಇಪ್ಪತ್ತೊಂದು ತರದ ಕಟ್ಟುಗಳೈತೆ. ನೀನ್ ಈ ಸಭೆಗಳು ಇರ್ತೈತಲ್ಲ, ಸಭೆ ಅನ್ನತಕ್ಕಂಥ ಕಟ್ಟು ಮಾಡಿದ್ರೆ ಏನೈತೆ ಮೌನವಾಗುತ್ತೆ.
ಅಂದ್ರೆ ಇವಾಗ ಏನು ಇಪ್ಪತ್ತೊಂದು ತರ ಕಟ್ಗಳಿದಾವೆ, ಅಷ್ಟಕ್ಕೂ ಕೂಡ ಇಲ್ಲಿ ಕಟ್ನ ತಕ್ಕೊಡ್ತೀರಾ?
ತೆಗೆದಿನಪ್ಪ ಪರಿಹಾರ ಮಾಡ್ಕೊಡ್ತೀವಿ. ಅದಕ್ಕೇನೈತೆ ನಾವು ಒಂದು ಪೇಷಂಟ್ ಬಂದಾಗ ಆ ಪೇಷಂಟ್ ಏನೈತೆ ಎಲ್ಲಾ ವಿಶ್ಲೇಷಣೆ ನಾವು ತಾಂತೀವಿ.
ಹ್ಮ್
ಅವನ್ ಕೂಡ ಇದ್ರಿಂದ ತಾಣಲ್ಲ ನಾವು.
ಹ್ಮ್ ಹ್ಮ್
ಅವನ್ ಏನ್ ಹೇಳಿರೋ ನಾವು ಕೇಳಲ್ಲ. ನಮ್ಗೇನ್ ಅಮ್ಮ ನುಡಿ ಕೊಡುತ್ತೋ, ಅಮ್ಮ ಏನ್ ಅವನ ಕಾಯಿಲೆ ಇರುತ್ತೋ ಅದನ್ನ ಸೂಕ್ಷ್ಮನಾಗಿ ನೋಡಿ ಪರಿಹಾರ ಮಾಡಿ ಆ ಕಟ್ಟಿಂದ ಈಚೆಗೆ ಬಂದ್ಮೇಲೆ ಅವನಿಗೆ ರಿಸಲ್ಟ್ ಗೊತ್ತಾಗುತ್ತೆ. ಇಲ್ಲಿ ನಡೆಯ ಕಾಲಿಗೆ ಬರೋದ್ರಿಂದ ನಡ್ಕೊಂಡು ಓಡಾಡ ಕಟ್ಟು ಹೊಡೆದ ಮೇಲೆ ಏನೈತ ಇಲ್ಲಿ ಒಂದೊಂದು ಏನೈತೋ ಮಾತು ಬರೋದಕ್ಕಾದಂತಂದ್ರೆ ಮಾತಾಡ್ಯಾರ.
ಹ್ಮ್ ಹ್ಮ್
ಯಾವ ತರದನ್ನ ತಕ್ಕದನ್ನ ಹೋಗಂತ ಜೀವಗಳು ಉಳ್ಕೊಂಡವಿ. ಇದು ಹಟ್ಟಿಲಕ್ಕಮ್ಮ ಕ್ಷೇತ್ರ, ಇದು ಮಹಿಮೆ ಅಂತದ್ದು.
ಗುರುಗಳೇ, ಈ ಕ್ಷೇತ್ರದ ಬಗ್ಗೆ ಇಷ್ಟೆಲ್ಲ ಮಾಹಿತಿನ ಕೊಟ್ಟು ಈ ಕಟ್ಗಳನ್ನ ತೆಗಿಯೋದ್ರ ಬಗ್ಗೆ ಆಗಿರ್ಬೋದು, ಯಾವ ಯಾವ ರೀತಿ ಕಟ್ಟಿದೆ ಅನ್ನೋದ್ರ ಬಗ್ಗೆ ನಮ್ ವೀಕ್ಷಕರಿಗೆ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಗುರುಗಳೇ.
ನಮಸ್ತೆ ಅಪ್ಪ, ನಮಸ್ತೆ ವೀಕ್ಷಕರೇ. ಇದರಲ್ಲಿ ಯಾವುದೇನತಕ್ಕದನ್ನ ಕ್ಲಿಕ್ ಮಾಡ್ದಂಗೆ ನೋಡಿದ್ರೆ ಮಾತ್ರ ಎಪಿಸೋಡ್ಗಳು ನಿಮ್ಗೆ ಅರ್ಥ ಆಗುತ್ತೆ. ಈ ಮುಂದಿನ ಎಪಿಸೋಡ್ ಏನ್ ತಿಳಿಸ್ತೀನಿ ಅಂದ್ರೆ, ಆಸ್ಪತ್ರೆ ಕೈಲಿ ಆಗದಂತ ಸಮಸ್ಯೆಗಳನ್ನ ಪ್ರಾಣ ಹೋಗೋ ಸ್ಥಿತಿಗೆ ಹೋದಾಗ ಈ ಪ್ರಾಣ ಅನ್ನತಕ್ಕಂಥ ಯಾವ ರೀತಿ ದೇವಾಲಯಗಳಲ್ಲಿ ನನ್ನ ದೇವಾಲಯಗಳು ಕಾಪಾಡಿದೀನಿ ಅನ್ನೋದ ಇಲ್ಲಿ ತಿಳಿಸ್ತಾ ಹೋಗ್ತೀವಿ. ಈ ನೆಕ್ಸ್ಟ್ ಎಪಿಸೋಡ್ ನೋಡ್ಕೊಳ್ಳೋಣ.